ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಸ್ಥಳೀಯ ಸಮಿತಿ ಕೋಲಾರ ಇವರ ವತಿಯಿಂದ ಕೋಲಾರ ನಗರ ಉಪವಿಭಾಗ ಇಂಜಿನಿಯರಿಂಗ್ ಸಹಾಯಕ ಕಾರ್ಯನಿರ್ವಾಹಕ ಶ್ರೀ ಕೆಎಂವಿ ಸ್ವಾಮಿರವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಕೋಲಾರದ ಕೆಇಬಿ ಸಮುದಾಯ ಭವನದಲ್ಲಿ ನಡೆಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನನಗೆ ಮೊದಲು ಸಂಸ್ಥೆ ಮತ್ತು ಸಂಘ ಮುಖ್ಯ. ನೌಕರರು ಕುಟುಂಬದಂತೆ. ಕುಟುಂಬದ ಯಾವುದೇ ಸದಸ್ಯನಿಗೆ ಸಮಸ್ಯೆಯಾದಾಗ ನನಗೆ ಸಮಸ್ಯೆಯಾದಂತೆ. ಹಾಗಾಗಿ ಸುರಕ್ಷಿತಾ ಕ್ರಮಗಳನ್ನು ಪಾಲಿಸಿ ಕಾರ್ಯನಿರ್ವಹಿಸಿ. ಕಾರಣ ನೀವು ನಮ್ಮ ಕುಟುಂಬದವರೇ, ನಿಮ್ಮ ಹಿಂದೆ ನಿಮ್ಮ ಕುಟುಂಬವಿದೆ. ಹಾಗಾಗಿ ಎಲ್ಲರೂ ಸುರಕ್ಷಿತವಾಗಿರಿ, ಕೆಲಸಗಳನ್ನು ಸಕಾಲಕ್ಕೆ ಮುಗಿಸಿ ಒಳ್ಳೆಯ ಹೆಸರನ್ನು ಗಳಿಸಿ ಎಂದು ತಿಳಿಸಿದರು.
ಅಲ್ಲಿಂದ 2007ರವರೆಗೂ ಇದ್ದೆ. ಆಮೇಲೆ ಒಂದು ಕಹಿ ಘಟನೆ ನಡೀತು. ಅದು ಆ ಘಟನೆ ಅದು ಒಂಥರ ಶಾರ್ಟ್ ಆಗಿ ಏನೋ ಏನೋ ನನಗೆ ಗೊತ್ತಿಲ್ಲ. ಅದಕ್ಕೆ ಆ್ಯಕ್ಚುಲಾಗಿ ನನ್ನ ಸಂಬಂಧನೇ ಇಲ್ಲ, ಆದರೂ ಕೂಡ ಇನ್ವಾಲ್ವ್ ಮಾಡಿಬಿಟ್ಟು ನನ್ನೇ ಮೈಕಲ್ಲಿ ನನಗೆ ಮಾಡಿಬಿಟ್ರು. ಆ ಸಂದರ್ಭದಲ್ಲಿ ಬಹಳ ಜನ ನೌಕರರಿಗೆ ತೊಂದರೆಗಳಾಯಿತು. ಆದರೆ ದೇವರು ದೊಡ್ಡವನು, ಎಲ್ಲರನ್ನೂ ಕೂಡ ಕೆಲಸದಿಂದ ಹೊರಗೆ ಹಾಕ್ತಿದ್ರೆ ಎಲ್ಲರೂ ಪ್ರೊಟೆಕ್ಟ್ ಆಗಿ ತಿರುಗಿ ವಾಪಸ್ ಬಂದಿದ್ದಕ್ಕೆ ಖಂಡಿತವಾಗೂ ನಾನು ಎಷ್ಟೋ ಸಂತೋಷ ಪಡ್ತೀನಿ. ತದನಂತರ ಹುಮ್ನಾಬಾದ್ಗೆ ಇನ್ನೊಂದು ಕೊಡೋದು, ಮತ್ತೊಂದು ಕೊಡೋದು, ಆ್ಯಕ್ಷನ್ ತಗೊಳ್ಳೋದು, ಸಸ್ಪೆಂಡ್ ಮಾಡೋದು, ಇದು ಮ್ಯಾನೇಜ್ಮೆಂಟಿನ ವರಸೆ. ಅದೇ ರೀತಿ ಆ ನೌಕರರ ಬಹಳ ಸುಭದ್ರವಾಗಿ ಕಾಪಾಡ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಮ್ಮ ನೌಕರರ ಸಂಘ. ಈ ನೌಕರರ ಸಂಘದಲ್ಲಿ ನಾವೆಲ್ಲ ಇವತ್ತುವರೆಗೂ ಎಷ್ಟೊಂದು ಅನುಕೂಲಗಳನ್ನ ಪಡೆದಿದ್ದೀವಿ, ಯಾವುದೇ ಒಂದು ಹೋರಾಟಗಳಿಲ್ದಿರ ಅಂದ್ರೆ ನಿಜವಾಗ್ಲೂ ನಮ್ಮ ಧೀಮಂತ ನಾಯಕರುಗಳು ಇವತ್ತೆಲ್ಲ ಈ ಡಯಾಸ್ ಮೇಲೆ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಆ ಧೀಮಂತ ನಾಯಕರುಗಳ ಮುಂದಾಲೋಚನೆ ಇವೆಲ್ಲ ಮಾಡಿರೋದ್ರಿಂದ ನಿಮ್ಗೆ ಯಾರಾದ್ರೂ ಸ್ಟ್ರೈಕ್ ಮಾಡಿರೋ ಬಗ್ಗೆ ಯಾರಿಗಾದ್ರೂ ಅನುಭವ ಇದೆಯಾ? ಏನೋ ಸಣ್ಣ ಪುಟ್ಟ ಕೋಲಾರಲ್ಲ ಮಾಡಿರ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಸ್ಟೇಟ್ನಲ್ಲಿ ಯಾರು ಮಾಡಿದಂತ ಏನಿಲ್ಲ. 1984ರಲ್ಲಿ ಬೋನಸ್ನ ನಿಲ್ಸಾಕಿದ್ರು. ಬೋನಸ್ನ ನಿಲ್ಸಾಕಿದಾಗ ದೊಡ್ಡ ಹೋರಾಟ ನಡೀತು. ಆ ಹೋರಾಟ ನಡೆದ ಮೇಲೆ ಯಾವುದೇ ಹೋರಾಟಗಳು ನಮ್ಮ ಸಂಘದಲ್ಲಿ ಇವತ್ತರೆಗೂ ಆಗಿಲ್ಲ. ಅಷ್ಟು ಚೆನ್ನಾಗಿ ನಮ್ಮ ನಾಯಕತ್ವನ ನಡೆಸ್ಕೊಂಡು ಬಂದಿದ್ದಾರೆ ನಮ್ಮನ್ನೆಲ್ಲರೂ. ನಾನು ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳಲ್ಲಿ ರಿಕ್ವೆಸ್ಟ್ ಮಾಡೋದಷ್ಟೇ, ದಯವಿಟ್ಟು ನೌಕರರು ನಿಮ್ಮ ಮಕ್ಕಳಿದ್ದಂಗೆ, ದಯವಿಟ್ಟು ಯಾವುದೇ ಕಾರಣಕ್ಕೆ ಅವ್ರ ಮೇಲೆ ಯಾವುದೇ ರೀತಿ ಅತಿಯಾದ.
ಯಾರು ನೂಕಾಟ ಬೇಡ. ದಯವಿಟ್ಟು ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡ್ಕೊಂಡೇ ಹೋಗ್ಬೇಕು. ಅಣ್ಣ ತಮ್ಮಂದ್ರು ಇಬ್ಬರಿಗೂ ಸನ್ಮಾನ ಕೆಎಂ ಫ್ಯಾಮಿಲಿಗೆ. ದಯವಿಟ್ಟು ಧನ್ಯವಾದಗಳು ಎಲ್ಲರಿಗೂ.
ಕೋಲಾರ MT ಇಂದ ಈಗ ಸನ್ಮಾನ. ದಯವಿಟ್ಟು ಎಲ್ಲರಿಗೂ ಅವಕಾಶ ಇದೆ, ಸ್ವಲ್ಪ ಸಮಾಧಾನ. ನಮ್ಮ ಕೋಲಾರ MT ಇಂದ.
ಸಹ ಇಷ್ಟೊಂದು ಜನ ತಾಳ್ಮೆಯಿಂದ ಸಹಕರಿಸ್ತಾ ಇದ್ದೀರಾ ಅಂದ್ರೆ ನಿಜವಾಗ್ಲೂ ಇವತ್ತು ನಮ್ಮ ಏನು ಒಂದು ಈ ಒಂದು ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ KMP ಸ್ವಾಮಿರವರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ಎತ್ತು ತೋರಿಸ್ತಾ ಇರ್ತಕ್ಕಂಥದ್ದೇ ಉದಾಹರಣೆ ಆಗಿರುತ್ತೆ. ಆದ್ಮೇಲೆ ಈಗಾಗಲೇ ಬಹಳಷ್ಟು ನಮ್ಮ ಹಿರಿಯರು ಅಧಿಕಾರಿಗಳು ಹೇಳಿದ್ರು ನಮ್ಮ KMP ಸ್ವಾಮಿ ಸಾಹೇಬರ ಬಗ್ಗೆ. ಆದ್ರೆ ನಾನು ನನ್ನ ಒಂದು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಇವತ್ತು ಸಂತೋಷ ದುಃಖ ಎರಡೂ ಆಗ್ತಾ ಇದೆ. ಸಂತೋಷ ಯಾಕಂದ್ರೆ ಇವತ್ತು ಸಂಸ್ಥೆಯಲ್ಲಿ ಸುದೀರ್ಘವಾಗಿ 40 ವರ್ಷಗಳ ಕಾಲ ಸೇವೆಯನ್ನು.
ಈ ಬೀಳ್ಕೊಡುಗೆ ಸಮಾರಂಭದ ಉದ್ಘಾಟಕರಾದಂಥ ಹಾಗೂ ನಮ್ಮ ಕೋಲಾರ ವೃತ್ತದ ಅಧೀಕ್ಷಕ ಇಂಜಿನಿಯರ್ ಅಂತ ಶ್ರೀಯುತ ಬೀಳ್ಕೊಡುಗೆ ಸಮಾರಂಭ.